ಅಯಾನಿಕ ಸಂಯುಕ್ತಗಳು, ಅಯಾನಿಕ್ ಕಾಂಪೌಂಡ್ಸ್.
ಮಕ್ಕಳೇ, ನಾವೀಗ ಅಯಾನಿಕ್ ಸಂಯುಕ್ತಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಯಾನಿಕ್ ಸಂಯುಕ್ತಗಳ ಅಣುಗಳು ಎರಡು ಘಟಕಗಳನ್ನು ಒಳಗೊಂಡಿರುತ್ತವೆ.
ಒಂದು ಕ್ಯಾಟಯಾನ್, ಇದನ್ನು ಧನ ಆವೇಶಯುಕ್ತ ಅಯಾನು ಅಥವಾ ಕ್ಷಾರೀಯ ಧಾತು ಅಂದರೆ ಬೇಸಿಕ್ ರ್ಯಾಡಿಕಲ್ಸ್ ಎಂದು ಕರೆಯಲಾಗುತ್ತದೆ.
ಮತ್ತು ಇನ್ನೊಂದು ಅನಾಯನ್, ಇದನ್ನು ಋಣ ಆವೇಶಯುಕ್ತ ಅಯಾನು ಅಥವಾ
ಆಮ್ಲೀಯ ಧಾತು ಅಂದರೆ ಆಸಿಡ್ ರ್ಯಾಡಿಕಲ್ಸ್ ಎಂದು ಕರೆಯಲಾಗುತ್ತದೆ.
ಅಯಾನಿಕ್ ಸಂಯುಕ್ತಗಳು ಕ್ಯಾಟಯಾನುಗಳು, ಧನ ಆವೇಶಯುಕ್ತ ಅಯಾನುಗಳು, ಬೇಸಿಕ್ ರ್ಯಾಡಿಕಲ್ಗಳು, ಅನಯಾನ್ಗಳು, ಋಣ ಆವೇಶಯುಕ್ತ ಅಯಾನುಗಳು, ಆಸಿಡ್ ರ್ಯಾಡಿಕಲ್ಗಳು. ಕ್ಯಾಟಯಾನ್ ಮತ್ತು ಅನಯಾನ್ಗಳು ವಿರುದ್ಧವಾದ ವಿದ್ಯುದಾವೇಶಗಳನ್ನು ಹೊಂದಿರುತ್ತವೆ ಮತ್ತು ಅವುಗಳ ನಡುವೆ ಆಕರ್ಷಕ ಬಲವು ಕಾರ್ಯನಿರ್ವಹಿಸುತ್ತದೆ. ಇದನ್ನು ಅಯಾನಿಕ ಬಂಧ ಎಂದು ಕರೆಯಲಾಗುತ್ತದೆ. ಒಂದು ಅಯಾನಿಕ್ ಬಂಧವು ಕ್ಯಾಟಯಾನ್ ಮೇಲೆ ಒಂದು ಧನ ಆವೇಶಯುಕ್ತ ಮತ್ತು ಅನಯಾನ್ನ ಮೇಲೆ ಒಂದು ಋಣ ಆವೇಶಯುಕ್ತದ ನಡುವಿನ ಆಕರ್ಷಣೆಯ ಬಲವಾಗಿದೆ. ಇದನ್ನು ಒಂದು ಅಯಾನಿಕ್ ಬಂಧ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ ಸೋಡಿಯಂ ಕ್ಲೋರೈಡ್ ಒಂದು ಅಯಾನಿಕ್ ಬಂಧವನ್ನು ಹೊಂದಿದೆ. ತಟಸ್ಥ ವಿದ್ಯುತ್ತನ್ನು ಅಧ್ಯಯನ ಮಾಡುವಾಗ ಪ್ರಕೃತಿಯಲ್ಲಿ ಯಾವುದೇ ವಸ್ತುವು ವಿದ್ಯುದಾವೇಶದ ಸ್ಥಿತಿಯಿಂದ ತಟಸ್ಥ ಸ್ಥಿತಿಗೆ ಹೋಗುವ ಪ್ರವೃತ್ತಿಯನ್ನು ಹೊಂದಿದೆ ಎಂದು ನಾವು ನೋಡಿದ್ದೇವೆ. ವಿದ್ಯುತ್ ರೂಪದಿಂದ ತಟಸ್ಥ ಅಂದರೆ ತಟಸ್ಥ ಪರಮಾಣುವಿನಿಂದ ಆವೇಶದ ಅಯಾನು ರೂಪುಗೊಳ್ಳಲು ಕಾರಣವೇನು ಎಂಬುದನ್ನು ನಾವು ಪರಮಾಣುವಿನ ಎಲೆಕ್ಟ್ರಾನ್ ವಿನ್ಯಾಸ ಅಥವಾ ಸಂರಚನೆಯಿಂದ ಹೇಳಬಹುದು. ಅದಕ್ಕಾಗಿ ಈ ಚಿತ್ರವನ್ನು ನೋಡಿ. ಈ ಚಿತ್ರದಲ್ಲಿ ತೋರಿಸಿರುವಂತೆ ಸೋಡಿಯಂನ ಪರಮಾಣು ತನ್ನ ಅತ್ಯಂತ ಹೊರಗಿನ ಕಕ್ಷೆಯಲ್ಲಿ ಒಂದು ಎಲೆಕ್ಟ್ರಾನ್ ಅನ್ನು ಹೊಂದಿರುತ್ತದೆ. ಇದನ್ನು ನೀಡುವುದರಿಂದ ಸೋಡಿಯಂ ಧನಾತ್ಮಕ ಆವೇಶ ಅಯಾನು ಅಂದರೆ ಕ್ಯಾಟಯಾನ್ ಆಗುತ್ತದೆ. ಮತ್ತು ಕ್ಲೋರಿನ್ ಅದರ ಅತ್ಯಂತ ಹೊರಗಿನ ಕಕ್ಷೆಯಲ್ಲಿ 7 ಎಲೆಕ್ಟ್ರಾನ್ಗಳನ್ನು ಹೊಂದಿದೆ. ಅದರ ಅತ್ಯಂತ ಹೊರಗಿನ ಕಕ್ಷೆಯನ್ನು ಪೂರ್ಣಗೊಳಿಸಲು ಕ್ಲೋರಿನ್ ಒಂದು ಎಲೆಕ್ಟ್ರಾನ್ ಅನ್ನು ತೆಗೆದುಕೊಳ್ಳಬೇಕಾಗುತ್ತದೆ ಮತ್ತು ಸೋಡಿಯಂನಿಂದ ಈ ಎಲೆಕ್ಟ್ರಾನ್ ಅನ್ನು ಸ್ವೀಕರಿಸುವ ಮೂಲಕ ಅದು ತನ್ನ ಪರಮಾಣುಗಳ ಅತ್ಯಂತ ಹೊರಗಿನ ಕಕ್ಷೆಯ ಅಷ್ಟಕವನ್ನು ಪೂರ್ಣಗೊಳಿಸುತ್ತದೆ ಮತ್ತು ಕ್ಲೋರಿನ್ನ ಒಂದು ಋಣಾತ್ಮಕ ಅಯಾನು ರೂಪುಗೊಳ್ಳುತ್ತದೆ, ಅಂದರೆ ಅನಯಾನ್ ರೂಪುಗೊಳ್ಳುತ್ತದೆ.
ಸೋಡಿಯಂನ ಧನಾತ್ಮಕ ಅಯಾನು ಅಂದರೆ ಕ್ಯಾಟಯಾನ್ ಮತ್ತು ಕ್ಲೋರಿನ್ನ ಋಣಾತ್ಮಕ ಅಯಾನು ಅಂದರೆ ಅನಯಾನ್ನ ನಡುವಿನ ತಟಸ್ಥ ವಿದ್ಯುತ್ತಿನ ಆಕರ್ಷಣೆಯಿಂದಾಗಿ ಅವುಗಳ ನಡುವೆ ಅಯಾನಿಕ್ ಬಂಧವು ರೂಪುಗೊಳ್ಳುತ್ತದೆ. ಇದು ಸೋಡಿಯಂ ಕ್ಲೋರೈಡ್ ಅಂದರೆ NaCl ಅನ್ನು ರೂಪಿಸುತ್ತದೆ. ಇದನ್ನು ಈ ಕೆಳಕಂಡಂತೆ ಸ್ಥಾನ ಮತ್ತು ಎಲೆಕ್ಟ್ರಾನ್ ಸಂರಚನೆಯಿಂದ ನೋಡಬಹುದು. ಅಂದರೆ ಸಂಪೂರ್ಣ ಅಷ್ಟಕವನ್ನು ಹೊಂದಿರುವ ಎಲೆಕ್ಟ್ರಾನ್ ಸಂರಚನೆಯು ಸ್ಥಿರ ಸ್ಥಿತಿಯನ್ನು ಪ್ರತಿನಿಧಿಸುತ್ತದೆ. ಜೊತೆಗೆ ಸೋಡಿಯಂ ಮತ್ತು ಕ್ಲೋರಿನ್ ವಿರುದ್ಧವಾಗಿ ಆವೇಶ ಮಾಡಲಾದ ಅಯಾನುಗಳು ಸೋಡಿಯಂ ಕ್ಲೋರೈಡ್ ಅನ್ನು ರೂಪಿಸಲು ಬಂಧಗಳನ್ನು ರೂಪಿಸುತ್ತವೆ. ಇದು ಅತ್ಯಂತ ಸ್ಥಿರವಾದ ಅಯಾನಿಕ್ ಸಂಯುಕ್ತವಾಗಿದೆ.